ఏం కొట్లా సార్, పీసీ మాత్రం ఎత్తుకొని ఇట్లా గల్లా పట్టు పట్టుకొని రెండు కితాలు ఇడిచి.
ಎಲ್ಲ ಪೈಪು ಗೀಪು ಎಲ್ಲ ಕಿತ್ಬಿಟ್ಟು, ಜೋಳ ಎಲ್ಲ ಕಿತ್ಬಿಟ್ಟು.
ಗುಡಿಬಂಡೆ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಚೆಂಡೂರು ಕ್ರಾಸ್ ಬಳಿ ಜಿಯೋ ಪೆಟ್ರೋಲಿಯಂ ಘಟಕದ ನಿರ್ಮಾಣವಾಗುತ್ತಿದೆ. ಆದರೆ ಈ ಯೋಜನೆಗೆ ಸರ್ವಿಸ್ ರಸ್ತೆ ನಿರ್ಮಾಣಕ್ಕಾಗಿ ದಲಿತ ರೈತರ ಜಮೀನನ್ನು ಕಬಳಿಸಲಾಗುತ್ತಿದೆ ಎಂದು ಆರೋಪಿಸಿ ರೈತರು ಮತ್ತು ದಲಿತ ಸಂಘಟನೆಗಳು ತೀವ್ರ ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಧಿಕ್ಕಾರ, ಧಿಕ್ಕಾರ. ದಲಿತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ.
ಯರ್ರಲಕ್ಕನಹಳ್ಳಿ ಗ್ರಾಮದ ವೆಂಕಟಮ್ಮ ಎಂಬ ದಲಿತ ರೈತರಿಗೆ ಸೇರಿದ ಒಂದು ಪಾಯಿಂಟ್ ಇಪ್ಪತ್ತೇಳು ಕುಂಟೆ ಜಮೀನಿನಲ್ಲಿ ಜಿಯೋ ಪೆಟ್ರೋಲಿಯಂ ಸಂಸ್ಥೆ ಸರ್ವಿಸ್ ರಸ್ತೆ ನಿರ್ಮಾಣಕ್ಕೆ ಮುಂದಾಗಿದೆ. ಈ ಕಾಮಗಾರಿಯಿಂದ ಜೋಳದ ಬೆಳೆ, ನೀರಿನ ಪೈಪ್ಲೈನ್ಗಳು ಹಾಳಾಗಿವೆ ಎಂದು ರೈತರು ಆರೋಪಿಸಿದ್ದಾರೆ. ಬಡ ದಲಿತ ರೈತರ ಜಮೀನನ್ನು ಕಬ್ಜಾ ಮಾಡುವುದು ಸರಿಯಲ್ಲ, ಇದು ದಲಿತರಿಗೆ ಮಾಡಿರುವ ಅನ್ಯಾಯ ಎಂದು ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
మీ పేరు?
నా పేరు కళావతి. మా జమీన్కి పెట్రోల్ బంక్ వాళ్ళు ఇబ్బంది చేస్తున్నారు.
ఏం చేసినారు?
రోడ్డుకి రోడ్డు మా జమీన్లో ఇడాలంట, మేము ఎట్లా ఇడిసేది వాళ్ళకి?
ఏం చేశారు నిన్న?
నిన్న పోలీసు వాళ్ళు వచ్చేపటికి దౌర్జన్యం చేసి మా మీద నా కొడుకుని జేసీబీలోనే నూక్కొని పోయినారు.
వాళ్ళు ఏమన్నా కొట్టరా? ఏమన్నా వాళ్ళు ఏమన్నా
ఏం కొట్లా సార్, పీసీ మాత్రం ఎత్తుకొని ఇట్లా గల్లా పట్టు పట్టుకొని రెండు కితాలు ఇడిచినాడు నా కొడుకు.
ఈడ్చుకున్నా ఏమన్నా గాయాలు ఏమైనా అయినాయా?
ఈడ్చినాడు నా కొడుకుని. గాయాలు ఏమీ అయింలేదు, ఈడ్చినాడు రెండు కితాలు.
ఊరికే ఇడిచినాడు.
ನಾನು ಎಲ್ಲೋ ಬೇರೆ ಕಡೆ ಹೋಗಿದ್ದೆ, ಕೆಲ್ಸಕ್ಕೆ ಹೋಗಿದ್ದೆ. ನಾನು ಇಲ್ಲದೇ ಇದ್ದಾಗ ಬಂದು ಅವರು ಜೆ ಸಿ ಬಿ ತಗೊಂಡ್ಬಂದು ಎಲ್ಲ ಪೈಪು ಗೀಪು ಎಲ್ಲ ಕಿತ್ಬಿಟ್ಟು, ಜೋಳ ಎಲ್ಲ ಕಿತ್ಬಿಟ್ಟು, ಅವರೆಲ್ಲ ಟಾರ್ಚರ್ ಕೊಟ್ಬಿಟ್ಟು, ಇಲ್ಲ ಈ ನಾನು ಇಲ್ಲದೆ ಇಲ್ಲದೆ ಹೋಗ ಹಿಂಗೆ ಮಾಡಿದ್ದಾರೆ ಅವರು. ನಾನೇನು ಇಲ್ಲ ಇಲ್ಲಿ. ನಾನು ಸಾಯಂಕಾಲ ಬಂದು ನೋಡಿದ್ರೆ ಎಲ್ಲ ಕಿತ್ಬಿಟ್ಟು ಎಲ್ಲ ಇದು ಮಾಡಿದ್ದಾರೆ. ಜೆ ಸಿ ಬಿ ಅದು ಯಾವುದೋ ಇವು ಇವರು ಒಂದೇ ಬಂದು ಎಲ್ಲ ಇದು ಮಾಡಿಬಿಟ್ಟು, ಲೋಕಲ್ ಅವನೇ ಅವನು,
పెట్రోల్ బంక్.
ಯಾರು ಆ ಥರ ಮಾಡಿರೋದು?
ಪೆಟ್ರೋಲ್ ಪೆಟ್ರೋಲ್ ಬಂಕ್ ಅವರೇ, ಜಿಯೋ ಜಿಯೋ ಪೆಟ್ರೋಲ್ ಬಂಕು ಅವ್ರು ಬಂದು, ಮತ್ತು ಇನ್ನೊಬ್ಬ ಅವನ ಹೆಸರು ಲೋಹಿತ್ ಅಂತ, ಮತ್ತು ಇನ್ನೊಬ್ಬನು ಬಂದು ಇವ್ ಇವನು ಲಕ್ಷ್ಮೀನಾರಾಯಣ ಅಂತ.
ಯಾವ ಪೆಟ್ರೋಲ್ ಬಂಕ್ ಅದು? ಹಾಂ. ಹಾಂ. ಲೋಗೋ ಡೌನ್ ಮಾಡು. ಹಾಂ.
ಇವರಿಬ್ಬರು ಬಂದು ನಮ್ಗೆ ಭಾರಿ ಟಾರ್ಚರ್ ಕೊಡ್ತಾಯಿದ್ದಾರೆ.
ಹಾಂ.
ನಮ್ಮ ಇದಕ್ಕೆ ಪೊಲೀಸವರು ರಕ್ಷಣೆ ಕೊಡ್ತಾಯಿಲ್ಲ.
ಹಾಂ.
ಯಾಕಂದರೆ ನಮ್ಮ ಕ್ಯಾಶ್, ಯಾಕಂದರೆ ಕೆಳಗೆ ಇಳ್ದೈತೆ ಇಳ್ದೈತಲ್ಲ, ಅದಕ್ಕೆ ರಕ್ಷಣೆ ಕೊಡ್ತಾಯಿಲ್ಲ.
ಹಾಂ. ಹಾಂ.
ಇದಕ್ಕೆ ಸರ್ಕಾರ ಎಚ್ಚೆತ್ತು ನೋಡ್ಕೋಬೇಕು, ಅಧಿಕಾರಿಗಳು ನೋಡ್ಕೋಬೇಕು. ಯಾವುದೂ ಇಲ್ಲ.
ನಿಮ್ಮ ಮೇಲೆ ಯಾರು ದೌ ದೌರ್ಜನ್ಯ ಮಾಡ್ತಾ ಇರೋದು?
ಇವರು ಬಂಕವ್ರೆ ಬಂಕವ್ರು ಮಾಡ್ತಾಯಿದ್ದಾರೆ.
ಹಾಂ.
ರೋಡ್ ಕೊಡಬೇಕು, ನಮ್ಮ ನೀವು ದುಡ್ಡು ದುಡ್ಡು ಇಸ್ಕೊಂತಿದ್ದೀರಾ, ಯಾಕೆ ಬಿಡಬಾರ್ದು, ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡ್ತಾಯಿದ್ದಾರೆ.
ನಿಮಗೆ ದುಡ್ಡು ಕೊಟ್ಟಿದ್ದಾರಾ ಬಂಕವರು?
ನಮ್ಗೆ ಕೊಟ್ಟಿಲ್ಲ, ನಮ್ಮ ಅಪ್ಪನ ಕೊಟ್ಟಿದ್ದಾನೆ. ಅದು ಎಷ್ಟು ಕೊಡ್ತಾರೆ ನಮಗೂ ಗೊತ್ತೇ ಇಲ್ಲ, ನಾವು ಇಟ್ಟೇ ಇಲ್ಲ ಅಷ್ಟೊತ್ತಿಗೆ.
ಹ್ಞೂ. ಹ್ಞೂ.
ಬಂಕ್ ಅವ್ರು ಕಾదు, రోడ్ ರೋడ్ ಹತ್ರ ರೋಡ್.
ಹಾಂ, ಅವರು ಎನ್ ಎಸ್ ಸೆವೆನ್ ಅವರು.
ಹ್ಞೂ.
ಆ ಎನ್ ಎ ಎಲ್ಲ ಮಾಡ್ಕೊಂಡು ಬರಲಿ, ನಾವು ಮಾಡು ಬಿಟ್ಬಿಡ್ತೀವಿ. ಹ್ಞೂ
ನಿಮ್ಮ ಮೇಲೆ ನಿನ್ನೆ ಯಾರು ದೌರ್ಜನ್ಯ, ನಿಮ್ಮ ಮಗನ ಮೇಲೆ ಯಾರು ದೌರ್ಜನ್ಯ ಮಾಡಿದಾರೆ ನಿನ್ನೆ?
ಯಾರೋ ಯಾರು ಪೊಲೀಸವರು ಪೊಲೀಸವರು ದೌರ್ಜನ್ಯ ಮಾಡಿ ಎಳೆದ್ಬಿಟ್ಟು ಅವನ್ನ ಆ ಜೆ ಸಿ ಬಿಯಲ್ಲಿ ಜೆ ಸಿ ಬಿ ಡ್ರೈವರು ಹಂಗೆ ಎತ್ಕೊಂಡು ಹೋಗಿ ತಳ್ಳಿಬಿಡ್ತಾನಂತೆ ಅವನ್ನ.
ಹ್ಞೂ ಹಾಂ ಹಾಂ ಹಾಂ
ಈ ಥರ ಟಾರ್ಚರ್ ಕೊಡ್ತಾ ಇದ್ದಾರೆ. ನಾವು ಇಸ ಗಿಸ ಕುಡ್ಕೊ ತಗೊಂಡು ಕುಡಿದ್ಬಿಟ್ಟು ಇಲ್ಲೇ ಸಾಯಿಸ್ಬಿಡ್ತೀವಿ, ಸಾಯ್ಸ ಸಾಯ್ಸಕ್ಕೆ.
ಈಗಾಗಲೇ ಸೊನ್ನೆ ಪಾಯಿಂಟ್ ಮೂವತ್ತೊಂಬತ್ತು ಎಕರೆ ಜಮೀನನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಭೂ ಸ್ವಾಧೀನ ಮಾಡಲಾಗಿದೆ. ಆ ಜಮೀನಿನಲ್ಲಿ ಸರ್ವಿಸ್ ರಸ್ತೆ ಮಾಡಿಕೊಳ್ಳಬಹುದು. ಆದರೆ ಬಡ ರೈತರ ಜಮೀನಿನ ಮೇಲೆ ಕಣ್ಣಿಟ್ಟಿರುವುದು ಖಂಡನೀಯ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ದಲಿತ ಸಂಘಟನೆಗಳು ರೈತರಿಗೆ ಬೆಂಬಲವಾಗಿ ನಿಂತಿವೆ. ಜಿಲ್ಲಾಧಿಕಾರಿಗಳು, ತಾಲೂಕು ಕಂದಾಯ ಇಲಾಖೆ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ತಕ್ಷಣ ಕ್ರಮ ಕೈಗೊಂಡು ಬಡ ರೈತರಿಗೆ ನ್ಯಾಯ ಒದಗಿಸಬೇಕು ಎಂದು ಮನವಿ ಮಾಡಿದ್ದಾರೆ. ನ್ಯಾಯ ಸಿಗದಿದ್ದರೆ ದೊಡ್ಡ ಮಟ್ಟದ ಹೋರಾಟಕ್ಕೆ ಸಿದ್ಧರಿದ್ದೇವೆ ಎಂದು ರೈತರು ಮತ್ತು ದಲಿತ ಸಂಘಟನೆಗಳು ಎಚ್ಚರಿಕೆ ನೀಡಿದ್ದಾರೆ.
ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕು ಯರ್ಲಕ್ಕಿ ಗ್ರಾ ಯರ್ಲಕ್ಕಳ್ಳಿ ಗ್ರಾಮದ ಏನಿವತ್ತು ಗುಡಿಬಂಡೆ ತಾಲೂಕು ನಡೀತಕ್ಕಂಥ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆಗಳ ವಿರುದ್ಧ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ಕಾರ್ಯಕರ್ತರು, ಪದಾಧಿಕಾರಿಗಳು ಇವತ್ತು ಬಂದಿದ್ದೀವಿ.
ಹ್ಞೂ ಪರಿಚಯ. ನಿ ನಿಮ್ಮ ಹೆಸರಲ್ಲಿ?
ಇವತ್ತೇನು ನಾವು ಬಿ ವಿ ನಾರಾಯಣ ಸ್ವಾಮಿ ಅಂತ ನನ್ನ ಹೆಸರು, ರಾಜ್ಯಾಧ್ಯಕ್ಷರು, ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ. ಇವತ್ತೇನು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಭೂಮಾಫಿಯಾ ನಡೀತಾ ಇದೆ. ಅದೇ ತರಹ ಇವತ್ತು ಗುಡಿಬಂಡೆ ತಾಲೂಕು ಯರ್ಲಕ್ಕಲ್ಲಿ ಗ್ರಾಮದ ವೆಂಕಟಮ್ಮ ಮತ್ತು ಸುಬ್ಬ ಪಾಪಣ್ಣವರ ಜಮೀನಲ್ಲಿ ಸುಮಾರು ಪಿತ್ರಾರ್ಜಿತ ಜಮೀನು ಇವ್ರದ್ದು. ಸುಮಾರು ವರ್ಷಗಳಿಂದ ಇದು ರೈತರು ಅವರ ಜೀವನಕ್ಕೆ ಅವರು ರೈತರು ಜೀವನ ಮಾಡ್ಕೊಂಡಿರ್ತಾರೆ. ಆ ಒಂದು ಭೂಮಿಯನ್ನು ಏನಿವತ್ತು ಭೂ ಹೆದ್ದಾರಿ ಅಂತ ಇವತ್ತು ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ ಕಡೆ ಬರ್ತಾ ಇದೆ, ಅದರಲ್ಲಿ ಹದಿಮೂರು ಕುಂಟೆ ಒಂದು ವಿಭಜನೆ ಆಗಿದೆ.
ದಲಿತ.
ಅದಕ್ಕೇನು ನಮ್ಮ ತಕರಾರಿಲ್ಲ. ಇವತ್ತು ಪಕ್ಕದಲ್ಲೇ ನೀವು ನೋಡ್ಬೋದು, ಜಿಯೋ ಕಂಪ್ನಿಯವರು ಈ ಒಂದು ಈ ಒಂದು ಜಮೀನನ್ನು ಏನು ಪಕ್ಕದಲ್ಲಿರ್ತಕ್ಕಂಥ ಜಮೀನನ್ನು ಕಬಳಿಸಕ್ಕೆ ಬಂದಿದ್ದಾರೆ. ಅದ್ರ ವಿರುದ್ಧ ನಾವು ಇವತ್ತು ಬಂದಿದ್ದೀವಿ. ಈ ಸರ್ವೆ ನಂಬರ್ ಏನಿದೆ ಇವತ್ತು ಪೆಟ್ರೋಲ್ ಬಂಕು ನೂರ ನಲವತ್ತಾರು ಬರಡರಲ್ಲಿ ಸುಮಾರು ಅದು ನಾಲ್ಕು ಎಕರೆ ಜಮೀನು ಇರ್ತದೆ. ಅವ್ರ ಜಮೀನಿಗೂ ನಮಗೇನು ಸಂಬಂಧ ಇಲ್ಲ. ಇವತ್ತು ನಮ್ಮ ಜಮೀನಲ್ಲಿ ಏನು ಇವತ್ತು ವೆಂಕಟಮ್ಮ ಮತ್ತು ಸುಬ್ಬಣ್ಣ ಅವ್ರ ಜಮೀನಲ್ಲಿ ಸುಮಾರು ಅವರು ನೋಡಿ ಬೆಳೆ ಇದೆ. ಇವತ್ತು ಜೋಳ ಮಾಡಿದ್ದಾರೆ. ಜೋಳ ಜೋಳ ತೆನೆ ಹಂಗೆ ಇದೆ. ಆ ಜೋಳನು ತೆನೆಯನ್ನು ನೋಡ್ದಾನೆ ಇವತ್ತು ಭೂಮಿ ಬಂದು ಈ ಒಂದು ಜೋ ಜಮೀನನ್ನು ಕಬಳೆ ಮಾಡಿ ಬಂದಿದ್ದಾರೆ. ಅದರ ವಿರುದ್ಧ ನಾವು ಇವತ್ತು ಬಂದಿದ್ದೀವಿ. ಇದು ಪಕ್ಕದಲ್ಲಿರ್ತಕ್ಕಂಥ ಜಮೀನೂ ಎಸ್ ಸಿ ಜಮೀನೇ, ಅದು ಪಿಟಿಷನ್ ಹೊರಪಡ್ತದೆ. ಇದು ತಗೊಂಡಿದ್ದು ಪೆಟ್ರೋಲ್ ಬಂಕ್ ಅಲ್ಲ, ನಿವೇಶನಕ್ಕೆ ಅಂತೇಳಿ ಪರಿವರ್ತನೆ ಆಗಿದೆ, ಭೂ ಪರಿವರ್ತನೆ ಆಗಿದೆ. ಅದು ನಮ್ಮ ಹತ್ರ ದಾಖಲೆ ಇದೆ. ಇವತ್ತು ಜಿಲ್ಲಾಧಿಕಾರಿ ಗಮನ ಹರಿಸ್ಬೇಕು. ಈ ಜಿಲ್ಲಾಡಳಿತ ಗಮನ ಹರಿಸಿ ಏನು ಈ ಬಡವರಿಗೆ ಎಸ್ ಸಿ ಕಮ್ಯುನಿಟಿಗೆ ಏನು ಇವತ್ತು ಅನ್ಯಾಯ ಆಗ್ತಾ ಇದೆ ಅದನ್ನು ಸರಿಪಡಿಸಿದ್ರೆ ನಾವು ಮುಂದಿನಲ್ಲಿ ಹೋರಾಟ ಮಾಡ್ತೀವಿ. ಇವತ್ತು ಇವತ್ತು ನಮ್ಮ ಮೇಲೆ ಒಂದು ದೌರ್ಜನ್ಯ ಮಾಡ್ತಾ ಇದೆ ಪೊಲೀಸರು. ನಿನ್ನೆ ಪೋ ಜೆ ಸಿ ಬಿ ತಗೊಬಂದು ಏನಿವತ್ತು ಜಿಯೋ ಕಂಪ್ನಿಯವ್ರು ಬಂದಿದ್ದಾರೆ, ಒಂದು ಕೆಲಸ ಮಾಡುವಾಗ ನಮ್ಮ ದಲಿತರು ಅಡ್ಡ ಹೋದರೆ ಈ ಪೊಲೀಸ್ ಇಲಾಖೆಯವರು ಅವ್ರು ಎಳೆದಾಡಿ ಅವ್ರು ನೋಡೋದು ಇವತ್ತು ಅವರ ಒಂದು ಸಿವಿಲ್ ಮ್ಯಾಟ್ರಲ್ಲಿ ಎಂಟ್ರಿ ಆಗ್ತದೆ ಪೊಲೀಸರು. ಇವತ್ತು ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ವಿ, ನಾವು ಎಸ್ ಪಿ ಅವ್ರಿಗೆ ಹೇಳ್ತಾ ಇದ್ವಿ, ಜಿಲ್ಲಾಧಿಕಾರಿಗಳು ಗಮನ ಹರಿಸ್ಬೇಕು. ಏನಿವತ್ತು ದಲಿತರ ಮೇಲೆ ದೌರ್ಜನ್ಯ ನಿರಂತರವಾಗಿ ನಾವು ಹೋರಾಟದ ವಿರುದ್ಧ ನಿಮಗೆ ಗಮನ ಹರಿಸ್ತಾ ಇದ್ದೀವಿ, ಅದು ನೀವು ಮನ್ಕೋ ಮನವರಿಕೆ ಮಾಡ್ಕೊಬೇಕು. ಇವತ್ತು ನಮ್ಗೆ ಅನ್ಯಾಯ ಆಗ್ತಾ ಇದೆ, ಅದ್ರ ವಿರುದ್ಧ ಏನಾದರೂ ನಾವು ದೌರ್ ನಾವೇನಾದ್ರು ಧ್ವನಿ ಮಾಡಿದ್ರೆ ನಮ್ಮ ಮೇಲೆ ಕೇಸ್ಗಳು ಮಾಡ್ತೀರಿ, ನೀವು ರೌಡಿ ಶೀಟ್ಗಳು ಮಾಡ್ತೀರಿ, ಅದ್ರ ಕೇಳಬಾರ್ದ ನಾವು. ಇವತ್ತು ಎಸ್ ಸಿ ಕುಟುಂಬಕ್ಕೆ ಅನ್ಯಾಯ ಆಗ್ತಾಯಿದೆ. ಯಾರು ನಮಗೆ ಹೊಣೆಗಾರರು? ಯಾರನ್ನ ಕೇಳ್ಬೇಕು ನಾವು ಇವತ್ತು? ಇವತ್ತು ನೀವು ಹೇಳ್ತೀರಿ ಎಲ್ಲ ಭಾಷಣದಲ್ಲಿ ಎಲ್ಲ ನಾವು ದಲಿತರ ಪರ ರಾಜಕಾರಣಿಗಳು ಹೇಳ್ತಾರೆ, ದಲಿತರ ಪರ ನಾವು ಅನ್ಯಾಯದ ವಿರುದ್ಧ ಅನ್ಯಾಯದ ಪರ ನಿಲ್ತೀವಂತ. ಇವತ್ತು ಬನ್ನಿ, ನಮ್ಮ ಬಾಗೇಪಲ್ಲಿ ಸುಬ್ಬಾರೆಡ್ಡಿ ಸಾಹೇಬರು ಬರಲಿ ಇಲ್ಲಿಗೆ, ನಮ್ಮ ಪಕ್ಕದ ಶಾಸಕರು ಸು ನಮ್ಮ ಪ್ರದೀಪ್ ಈಶ್ವರ ಬರಲಿ, ಜಿಲ್ಲಾಧಿಕಾರಿಗಳು ಬರಲಿ, ಎಲ್ಲ ಗಮನ ಹರಿಸ್ಬಿಟ್ಟು ಇವತ್ತು ಏನು ಬಡವ ರೈತರಿಗೆ ಇವತ್ತು ಅನ್ಯಾಯ ಆಗಿದ್ದು ಅದನ್ನ ಸರಿಪಡಿಸ್ಬೇಕು. ಇಲ್ಲವಾದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡಿದ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಯಾಕೆ ಇಷ್ಟಪಡ್ತೀನಿ ಬಂಧುಗಳೇ.